ಯುವ ಮುಖಂಡ ಜಗದೀಶ ಕ್ಷತ್ರಿ ಅವರ ಆರೋಗ್ಯ ವೃದ್ಧಿಸಲಿ ಅಂತ ಶಾಂತೇಶ್ವರನಿಗೆ ಹರಕೆ ಹೊತ್ತಿದ್ದ ಅವರ ಅಭಿಮಾನಿ ಡಾಕ್ಟರ್ ರಮೇಶ್ ರಾಠೋಡ್ ಅವರು ಸೋಮವಾರ ನಸುಕಿನ ಜಾವ ಕೆಇಬಿ ತಾಂಡಾದಿಂದ ಶಾಂತೇಶ್ವರ ದೇವಸ್ಥಾನದವರೆಗೆ ದೀರ್ಘದಂಡ ನಮಸ್ಕಾರ ಹಾಕಿ ಹರಕೆ ತೀರಿಸಿದರು. ಜಗದೀಶ ಕ್ಷತ್ರಿ ಅವರು ಇತ್ತೀಚೆಗೆ ಅನಾರೋಗ್ಯಕ್ಕೆ ತುತ್ತಾಗಿ ಒಂದು ತಿಂಗಳುಗಳ ಕಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ರು. ಆ ಸಂದರ್ಭದಲ್ಲಿ ಅಭಿಮಾನಿ ಹರಕೆ ಹೊತ್ತಿದ್ರು. ಕ್ಷತ್ರಿ ಅವರು ಗುಣಮುಖರಾದ ನಂತರ ಹೊತ್ತ ಹರಕೆಯನ್ನ ಇದೀಗ ಅಭಿಮಾನಿ ತೀರಿಸಿದ್ದಾರೆ.